ನಮಸ್ಕಾರ, Zoomin Tv ಗೆ ಸ್ವಾಗತ. ನಾನು ಪ್ರಜ್ಞಾ ಒಡಿಲ್ನಾಳ. ನಾನೀಗ ಇರೋದು ನಮ್ಮ Puttur ನಲ್ಲಿರುವಂತಹ CELEBRATION ಅಲ್ಲಿ. ಯಾವುದೇ ಪಾರ್ಟಿ ಇದ್ರೆ, ಫ್ರೆಂಡ್ಸ್ ಜೊತೆ ಕಾಲ ಕಳಿಬೇಕು ಅಂದ್ರೆ the perfect place to enjoy, ಅಂದ್ರೆ ಹ್ಯಾಪಿನೆಸ್ನ ಕ್ರಿಯೇಟ್ ಮಾಡೋ ಅಂತ ಪ್ಲೇಸ್ CELEBRATION. So ನಾನಿಲ್ಲಿ ಬಂದ್ಬಿಟ್ಟು ಸಂಡೇಸ್ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಸಂಡೇಸ್ ಅನ್ನ ಟ್ರೈ ಮಾಡಿದೆ ಆಯ್ತಾ. Death by chocolate, cake fudge, mocha madness, brownie and I, mango passionate, daddy donuts, Wancho nuts, Biscoff chocolate sundae, ಹಾಗೆ ಬ್ಲೂಬೆರಿ ಚೀಸ್ ಕೇಕ್ ಸಂಡೇ, ಇವೆಲ್ಲವುಗಳನ್ನ ಟ್ರೈ ಮಾಡಿ ನಂಗೆ ಅಲ್ಟಿಮೇಟ್ಲಿ ಅನ್ಸಿದ್ದೆ ಏನ್ ಗೊತ್ತಾ? ಸಖತ್ತಾಗಿದೆ. ಕೇಕಲ್ಲಿ ನಿಂಗೆ ಯಾವ್ದು ಪ್ರಜ್ಞಾ ಇಷ್ಟ ಅಂತ ಕೇಳಿದ್ರೆ ನಾನು ಯಾವತ್ತೂ ಹೇಳೋದು black forest is my best choice ಅಂತ ಹೇಳಿ. ಸೊ ಇಲ್ಲೂ ಅಷ್ಟೇ ಸಂಡೇಸ್ ಅಲ್ಲಿ ಬ್ಲ್ಯಾಕ್ ಫಾರೆಸ್ಟ್ ಸಿಗ್ತಾ ಇದೆ. ಸೊ ಸಖತ್ತಾಗಿದೆ, ಕ್ರಂಚಿ ಆಗಿದೆ, ಹಾಗೆ ತುಂಬಾ ಸ್ವೀಟ್ ಆಗಿದೆ. ಬನ್ನಿ ಟ್ರೈ ಮಾಡೋಣ. First class. ಈಗ CELEBRATION ಅಲ್ಲಿ ಇಂಟ್ರೊಡ್ಯೂಸ್ ಆಗ್ತಾ ಇರುವಂತದ್ದು ಬಾಂಬೆ ಚಾಟ್ ಸ್ಯಾಂಡ್ವಿಚ್. ಅರೆ ಏನಪ್ಪಾ ಇದು, ಬೇರೆಲ್ಲೂ ಸಿಗ್ತಾ ಇಲ್ಲ ಗೊತ್ತಾ? ನಮ್ಮ Puttur ನಲ್ಲಿ ಪ್ರಥಮ ಬಾರಿಗೆ ಈ ತರದ ಒಂದು ಸ್ಪೆಷಲ್ ಆಗಿರೋ ಸ್ಯಾಂಡ್ವಿಚ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಆಲೂ ಇದೆ, ಚಾಟ್ಸ್ ಇದೆ, ಒಂದಷ್ಟು ಮಸಾಲ ಇದೆ. ಇದರ ಜೊತೆಗೆ ಮಿಕ್ಸ್ ಅಂಡ್ ಮ್ಯಾಚ್ ಆಗಿರುವಂತಹ ಒಂದು ಕ್ರಂಚಿನೆಸ್ ಅನ್ನ ಕೊಡ್ತಾ ಇದ್ದಾರೆ. ಹೇಗಿದೆ ಟೇಸ್ಟ್ ಮಾಡಿ ನಾನು ನಿಮಗೆ ಹೇಳ್ತೀನಿ. ಟಕ್ ಅಂತ ಸ್ಯಾಂಡ್ವಿಚ್ ಅಥವಾ ಚಾಟ್ಸ್ ತಿನ್ಬೇಕು ಅಂತ ಫೀಲ್ ಆದ್ರೆ ಟೂ ಇನ್ ಒನ್ ಇದೆ ಅಂತಾರೆ. ಇಲ್ಲಿ ಎಲ್ಲಾ ರೀತಿಯ ಎಕ್ಸ್ಪೀರಿಯನ್ಸ್ ಕೂಡ ಸಿಗ್ತಾ ಇದೆ. ನೋಡಿದ್ರಲ್ಲ, Puttur ನಲ್ಲಿರುವಂತಹ CELEBRATION ಅಲ್ಲಿ ಏನಿಲ್ಲ ಅನ್ನೋ ಪ್ರಶ್ನೆ ಮಾಡಬೇಕು. ಯಾಕಪ್ಪ ಅಂದ್ರೆ ಈಗ ಹೊಸದಾಗಿ ಇಂಟ್ರಡ್ಯೂಸ್ ಆಗಿರುವಂತಹ ಬಾಂಬೆ ಚಾಟ್ ಸ್ಯಾಂಡ್ವಿಚ್ ನಿಂದ ಹಿಡಿದು ಬೇರೆ ಬೇರೆ ಫ್ಲೇವರ್ನ ಪಿಜ್ಜಾ ಆಗಿರ್ಬೋದು, ಅದ್ರ ಜೊತೆಗೆ ಕೇಕ್ಸ್ ಆಗಿರ್ಬೋದು, ನಿಮಗೆ party, birthday celebration, wedding anniversary kind of cakes ಆಗಿರ್ಬೋದು, ಜ್ಯೂಸಸ್ ಆಗಿರ್ಬೋದು, ಮೊಜಿಟೋಸ್ ಆಗಿರ್ಬೋದು, ಹಾಗೆ ಕೋಲ್ಡ್ ಕಾಫಿ ಆಗಿರ್ಬೋದು, ಐಸ್ ಕ್ರೀಮ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಫ್ರೆಂಡ್ಸ್ ಜೊತೆ ಒಂದು ವೈಬನ್ನು ಕ್ರಿಯೇಟ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡಬೇಕು ಅಂದರೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗ್ತಾ ಇರೋ name none other than CELEBRATION. ಮತ್ತೆ ಯಾಕೆ ತಡ ಮಾಡ್ತೀರಾ? ನಿಮ್ಗೆ ಏನಾದರೂ ಈ ಥರದ ವೀಕೆಂಡ್ಸ್ಗಳನ್ನ ಸೆಲೆಬ್ರೇಟ್ ಮಾಡಬೇಕು, ಹ್ಯಾಪಿ ವೈಬನ್ನು ಕ್ರಿಯೇಟ್ ಮಾಡ್ಕೋಬೇಕು ವಿತ್ ಮ್ಯೂಸಿಕ್ ಅಂತ ಇದ್ರೆ ಬಂದ್ಬಿಡಿ ಇದೇ CELEBRATIONಗೆ. ಹೆಚ್ಚಿನ ಮಾಹಿತಿಗಾಗಿ CELEBRATION ಅನ್ನ ಸಂಪರ್ಕಿಸಿ. ಇಲ್ಲಿದೆ ಕಾಂಟ್ಯಾಕ್ಟ್ ಡೀಟೇಲ್ಸ್.